ಅದನ್ನ ಹೇಳಕ್ ಹೋಗಲ್ಲ. ಅಂತಿಮವಾಗಿ ನಾವು ಗೆಲ್ಲಬೇಕು, ಅದಕ್ಕೋಸ್ಕರ ಎಲ್ಲರೂ ಸೇರಿ ಒಗ್ಗಟ್ಟ ಕೆಲಸ ಮಾಡಬೇಕು.
ಬೆಂಗಳೂರು ಸೆಂಟ್ರಲ್ ಇಂದ ತಮ್ಮ ಹೆಸರು ಕೂಡ ಪ್ರಸ್ತಾಪದಲ್ಲಿದೆ ಅಲ್ಲಿ.
ನೋಡಿ, ಇನ್ನು ನನಗ್ ನನಗಂತೂ ಗೊತ್ತಿಲ್ಲ. ನಾವೀಗಾಗ್ಲೇ ಚರ್ಚೆ ಮಾಡಿದ್ದೇವೆ. ಬೆಂಗಳೂರು ಕೆ ಪಿ ಸಿ ಸಿ ಅಲ್ಲಿ ಮೀಟಿಂಗ್ ಆಯ್ತು, ಯಾರಿಗೆ ನಿಲ್ಲಿಸ್ಬೇಕು ಅಂತ ಎಲ್ಲ ಅವರು ಒಂದು ಶಿಫಾರಸ್ ಮಾಡಿದ್ದಾರೆ ನಮ್ಮ ಅಬ್ಸರ್ವರ್. ಅದ್ರಲ್ಲಿ ನಮ್ಮ ಹೆಸರುಗಳು ಯಾವ್ದು ಇಲ್ಲ, ನಮ್ಮ ಹೆಸರುಗಳು ಯಾವ್ದು ಇಲ್ಲ ಅದ್ರಲ್ಲಿ,
ತಮ್ಮ ಪತ್ನಿಯವರ ಮೇಡಮ್ ಮೇಡಮ್ ಹೆಸರು ಕೇಳಿ.
ಅವ್ರ ಹೆಸರು ಇದ್ರಲ್ಲಿ ಯಾವ್ದು ಇಲ್ಲ. ಇದುವರೆಗೂ ಅಧಿಕೃತವಾಗಿ ಯಾವ್ದು ಆ ತರದೇನಿಲ್ಲ
ಮಹಿಳಾ ಕೋಟದಲ್ಲಿ ಕೊಡಬಹುದು ಅಂತ ಚರ್ಚೆ ಆಗಿದೆ ಅಂತ
ನೋಡಿ. ಇವೆಲ್ಲ ಊಹಾಪೋಹಗಳಲ್ಲ ನೋಡಿ, ಇದು ನಾನು ಹೇಳಕ್ ಬರೋದಿಲ್ಲ, ನಾನು ಹೇಳೋಕ್ಕೂ ಬರೋದಿಲ್ಲ, ನಾನು ಹೇಳಬಾರದು. ಇದೆಲ್ಲ ಊಹಾಪೋಹಗಳು. ಅದೇ ಪಕ್ಷ ಕೂತ್ಕೊಂಡು ಕಾರ್ಯಕರ್ತ ಅಭಿಪ್ರಾಯ, ಒಟ್ಟಾರೆ ನಾವು ಗೆಲ್ಬೇಕು, ಗೆಲ್ಲೋದಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ಸೇರಿ ನಾವು ಮಾಡೋಣ.
ಸೂಚನೆ ಕೊಟ್ಟರೆ ನಿಲ್ತೀರ ಸರ್ ನೀವಾಗ್ಲಿ ನಿಮ್ಮ
ನೋಡಿ, ಅದ್ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ಮತ್ತೆ ಓ ಇವ್ರಿಗೆ ಆಸಕ್ತಿ ಇದೆ, ಇವ್ರಿಗೆ ಇಷ್ಟ ಇದೆ ಅಂತ ಶುರು ಮಾಡ್ತೀರ. ಸೊ ಅದಕ್ಕೋಸ್ಕರ ಅದು ಯಾವ್ದು ಬೇಡ. ಈಗ ಅಬ್ಸರ್ವರ್ಸ್ ಮಾಡಿದ್ದಾರೆ, ರಿಪೋರ್ಟ್ ಕೊಟ್ಟಿದ್ದಾರೆ, ಈಗ ಸುರ್ಜೇವಾಲ ಅವರು ಬಂದಿದ್ದಾರೆ, ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೀವಿ, ತೀರ್ಮಾನ ಮಾಡ್ತೀವಿ.
ಈಗ ಹನ್ನೊಂದಕ್ಕೆ ಮತ್ತೆ ಡೆಲ್ಲಿ ಕರೆದಿದ್ದಾರೆ ಎಲ್ಲ ಸಚಿವರುಗಳನ್ನ.
ಅಂದ್ರೆ ಅದು ಎಲ್ಲ ಇಡೀ ದೇಶದಲ್ಲಿ ಎಲ್ಲರನ್ನೂ ಕರೆಸಿದ್ದಾರೆ. ಪಾರ್ಲಿಮೆಂಟ್ ಕೋಆರ್ಡಿನೇಟರ್ಸ್ ಯಾರಿದ್ದಾರೆ ಅವ್ರಿಗೆಲ್ಲರೂ ಕೂಡ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಜನ ಹೋಗ್ತಾ ಇದ್ದಾರೆ. ಆ ಯಾವ್ಯಾವ ಪಾರ್ಲಿಮೆಂಟ್ ಯಾರು ಉಸ್ತುವಾರಿ ಮಾಡಿ ಅವರೆಲ್ಲರೂ ಕೂಡ ಬರಕ್ಕೆ ಹೇಳಿದ್ದಾರೆ.
ಪ್ರತಿ ರಾಜ್ಯದ ಬೇರೆ ಬೇರೆ ಚರ್ಚೆ ಆಗುತ್ತೆ ಸರ್, ಒಟ್ಟಾರೆ ಚರ್ಚೆ ಆಗುತ್ತೆ ಸರ್.
ನನಗೂ ಗೊತ್ತಿಲ್ಲ, ಪೂರ್ತಿಯಾಗಿ ಮಾಹಿತಿ ನನಗಿಲ್ಲ.
ಸರ್, ಈಗ ಕೇಂದ್ರ ಸರ್ಕಾರ ವಾರ್ತಾ ಇಲಾಖೆ ಕಳಿಸಿರುವಂತಹ ಸ್ತಬ್ಧ ಚಿತ್ರಗಳನ್ನು ರಿಜೆಕ್ಟ್ ಮಾಡಿದೆ ಸರ್.
ಈ ಬಾರಿ ಕೂಡ ಅವಕಾಶ ಇಲ್ಲ. ನಾಲ್ಕು ಸ್ತಬ್ಧ ಚಿತ್ರ ಕಳಿಸಿದ್ರು, ಮಾನದಂಡಗಳು ಸರಿ ಇಲ್ಲ ಅನ್ನೋ ಕಾರಣಕ್ಕೆ ರಿಜೆಕ್ಟ್ ಮಾಡಿದ್ರು. ಕಳೆದ ಬಾರಿ ಕೂಡ ಇದೇ ಇಶ್ಯೂ ಆಗಿತ್ತು.
ಅಲ್ಲ, ಬಹುಶಃ ಅವರಿಗೆ ಅವರಿಗೆ ನಾವು ಮೋದಿ ಅವ್ರಿಗೆ ಖುಷಿ ಆಗುವಂತ ರೀತಿಯಲ್ಲಿ ಕಳ್ಸಿಕೊಟ್ರೆ ಒಪ್ಕೋಬಹುದೇನೋ. ಈ ರೀತಿಯಾಗಿ ಎಲ್ಲಾ ತರಲ್ಲೂ ತಾರತಮ್ಯ ನಮ್ಗೆ ಕೇಂದ್ರ ಸರ್ಕಾರದಿಂದ. ಕೇಂದ್ರ ಸರ್ಕಾರ ಇವತ್ತು ರಾಜ್ಯಕ್ಕೆ ಎಷ್ಟು ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ, ನಮಗೆ ನಮ್ಮ ರಾಜ್ಯದ ಜ ಇವತ್ತು ಕೊಡುಗೆ ದೇಶದ ಸಂಪತ್ತಲ್ಲಿ ಎಷ್ಟಿದೆ, ನಮಗೆ ಎಷ್ಟು ಸಿಗ್ತಾ ಇದೆ, ಇದು ಅದೇ ದೊಡ್ಡ ಪ್ರಶ್ನೆ ಆಗ್ತಾ ಇರೋದಂತೂ. ಮತ್ತು ಮುಖ್ಯವಾಗಿ ನೋಡಿ, ಹಿಂದೆ ಸಿ ಎಂ ಅವರು ಅನೇಕ ಬಾರಿ ಹೇಳಿದ್ದಾರೆ, ಫೈನಾನ್ಸ್ ಕಮಿಷನ್ ಅವ್ರಿಗೆ ಹೌದಪ್ಪ ರಾಜ್ಯಕ್ಕೆ ಅನ್ಯಾಯ ಆಗಿದೆ ನಮ್ಮ ನಮ್ಮಿಂದ ಅಂತ ಹೇಳಿ ಅವರು ಅದಕ್ಕೆ ಕಾಂಪನ್ಸೇಷನ್ ಕೊಟ್ಟರು ಕೂಡ, ಫೈನಾನ್ಸ್ ಕಮಿಷನ್ ರೆಕಮೆಂಡ್ ಮಾಡಿದ್ರು ಕೂಡ, ಅದನ್ನು ಕೂಡ ನಮಗೆ ಕೇಂದ್ರ ಸರ್ಕಾರ ಕೊಡ್ಲಿಲ್ಲ. ಅಧಿಕೃತವಾಗಿ ಹದಿನೈದನೇ ಹಣಕಾಸು ಆಯೋಗ ಏನ್ ಶಿಫಾರಸ್ ಮಾಡಿತ್ತು, ಹೌದಪ್ಪ ಇವ್ರಿಗೆ ಈ ಹದಿನೈದು ಹಣಕಾಸಿನ ಆಯೋಗದ ಜೊತೆ ಇವ್ರಿಗೆ ಅನ್ಯಾಯ ಆಗಿದೆ, ಬಹಳಷ್ಟು ಹಣ ಇವತ್ತಿನ ದಿವಸ ಕಮ್ಮಿ ಆಯ್ತು ಅವ್ರಿಗೆ ಟ್ಯಾಕ್ಸ್ ರೆವಲ್ಯೂಷನ್ ಅಲ್ಲಿ ಅಂತ ಹೇಳಿದ್ಮೇಲೆ ಆ ಕಾಂಪನ್ಸೇಷನ್ ಐದ್ ಸಾವಿರದ ಮುನ್ನೂರ ಇನ್ನೂರು ಕೋಟಿ ಇತ್ತು, ಅದನ್ನು ಕೂಡ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಇಲ್ಲಿಯ ರಾಜ್ಯಸಭಾ ಮೆಂಬರ್ ಅದನ್ನು ಕೊಡ್ಲಿಲ್ಲ. ಎಲ್ಲಾ ತರ ನಮ್ಗೆ ಅನ್ಯಾಯ ಮಾಡಿದ್ದಾರೆ. ಸೊ ಇದನ್ನ ಹೇಳೋರು ಕೇಳೋರು ಡೆಲ್ಲಿಯಲ್ಲಿ ಯಾರೂ ಇಲ್ಲ. ಕೇಂದ್ರದ ಸಚಿವರಂತೂ ಒಬ್ರು ಮಾತಾಡಂಗಿಲ್ಲ ಅಲ್ಲಿ, ಯಾಕಂದ್ರೆ ಮೋದಿ ಅವ್ರ ಮುಂದೆ ಯಾರು ಇವ್ರಿಗೆ ಮಾತಾಡೋಕೆ ಧೈರ್ಯನೇ ಇಲ್ಲ. ಸೊ ಈ ತರ ಅನ್ಯಾಯ ಆಗೋ ಸಂದರ್ಭದಲ್ಲಿ ನಾವು ಹೇಗೆ ಇದನ್ನ ಈ ಒಂದು ಸ್ತಬ್ಧ ಚಿತ್ರವನ್ನು ಕೂಡ ಮಾಡೋದಕ್ಕೆ ಬಿಡಲ್ಲ ಅಂತ ಹೇಳಿದ್ರೆ ಒಂದು ಚಿಕ್ಕ ಕೆಲಸ ಆಯ್ತು. ದೊಡ್ಡ ದೊಡ್ಡದಲ್ಲೇ ನಮ್ಗೆ ಅನ್ಯಾಯ ಆಗೋಗಿದೆ ಈಗ. ಸೊ ಈ ಸಣ್ಣದಲ್ಲೂ ಕೂಡ ಅನ್ಯಾಯ ಮಾಡ್ತಾ ಇದೆ.
ಸರ್, ಈ ಬೆಳಗಾವಿ ಗಡಿ ಭಾಗದಲ್ಲಿ ಮಹಾರಾಷ್ಟ್ರದ ಆರೋಗ್ಯ ವಿಮೆಗಳನ್ನ ಹಂಚಿಕೆ ಆಗ್ತಾ ಇದೆ ಅನ್ನೋದು
ಕರ್ನಾಟಕದಲ್ಲಿ ಮಹಾರಾಷ್ಟ್ರ ಸರ್ಕಾರ ಆರೋಗ್ಯ ವಿಮೆಯನ್ನು.
ಕರ್ನಾಟಕದಲ್ಲಿ.
ಅದು ಸರ್ಕಾರ ಮಟ್ಟದಲ್ಲಿ ಅದು ಯಾವ ತರ ತೀರ್ಮಾನ ತಗೊಳ್ಬೇಕು ಅನ್ನೋ ಸರ್ಕಾರ ಅದು ತೀರ್ಮಾನ ಮಾಡ್ಲಿ ಏನ್ ಮಾಡ್ಬೇಕು ಅಂತ. ಯಾಕಂದ್ರೆ ಒಂದು ರಾಜ್ಯದಲ್ಲಿ ಇನ್ನೊಂದು ರಾಜ್ಯದ ಸ್ಕೀಮ್ಗಳನ್ನ ಮಾಡುವಂತ ಸರಿಯಲ್ಲ, ಅದಾಗ್ಬಾರ್ದು. ನಾವು ಹೋಗ್ಬಿಟ್ಟು ಈಗ ಮಹಾರಾಷ್ಟ್ರದಲ್ಲಿ ನಮ್ಮ ರಾಜ್ಯ ಸರ್ಕಾರ ಸ್ಕೀಮ್ ಎಲ್ಲ ಅನುಷ್ಠಾನ ಮಾಡಕ್ಕಾಗ್ತದ? ನಮ್ಮ ಫೆಡರಲ್ ಸ್ಟ್ರಕ್ಚರ್ ನಲ್ಲಿ ಇದಕ್ಕೆಲ್ಲ ಆಸ್ಪದ ಇಲ್ಲ, ಈ ತರ ಮಾಡ್ಲೂಬಾರ್ದು. ಅವರು ಕರ್ನಾಟಕದ ಗಡಿ ಒಳಗಡೆ ಮಹಾರಾಷ್ಟ್ರ ಸರ್ಕಾರದ ಆ ಯೋಜನೆಗಳನ್ನು ತರೋದಕ್ಕೆ ಸಾಧ್ಯನೇ ಇಲ್ಲ. ಸಂವಿಧಾನ ಕೂಡ ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ, ಯಾವ ಕಾನೂನಲ್ಲೂ ಇದಕ್ಕೆ ಅವಕಾಶ ಇಲ್ಲ.
ಈಗ ವಿಮೆ ಹಂಚಿಕೆ ಆಗ್ತಾ ಇದೆ.
ಈಗ ನಾವು ಹೋಗಿ ಗೋವಾದಲ್ಲಿ ಹೋಗ್ಬಿಟ್ಟು ನಮ್ ಕನ್ನಡಿಗರಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಒಂದು ಸ್ಕೀಮ್ ಅನೌನ್ಸ್ ಮಾಡಕ್ಕಾಗ್ತದ? ಮಾಡಕ್ಕಾಗಲ್ಲ.
Thanks sir.
Okay.